ಎಷ್ಟೋ ಜನರು, ಮಹಿಳೆಯರು ಪ್ರತಿನಿತ್ಯ ಹೊರಗೆ ಓಡಾಡ್ತಾ ಇರ್ತಾರೆ. ಇನ್ನು ವ್ಯಾಪಾರಿಗಳು ಎಲ್ಲಿಂದಲೋ ಬಂದು ಒಂದಷ್ಟು ಬಂಡವಾಳ ಹೂಡಿಕೆ ಮಾಡಿ ವ್ಯಾಪಾರ ಮಾಡ್ತಾ ಇರ್ತಾರೆ. ಈ ವ್ಯಾಪಾರಿಗಳು ಆಯಾ ರಾಜ್ಯಕ್ಕೆ ಒಂದಷ್ಟು ಟ್ಯಾಕ್ಸ್ ಅನ್ನ ಜಾಸ್ತಿನೇ ಕಟ್ತಾ ಇರ್ತಾರೆ. ಇವರಿಗೆಲ್ಲ ಕಿರುಕುಳ ಕೊಡೋಕೆ ಅಂತ ನಮಗೆಲ್ಲ ಗೊತ್ತೇ ಇದೆ. ಒಂದಷ್ಟು ಜನ ಪೊಲೀಸರು, ಇನ್ನೊಂದಷ್ಟು ಜನ ಗೂಂಡಾಗಳು ಮಾಮೂಲಿ ವಸೂಲಿ ಮಾಡೋ ಕೆಲಸವನ್ನ ಮಾಡ್ತಾ ಇರ್ತಾರೆ. ಇಂಥವ್ರನ್ನ ನೋಡಿದ್ದಾಗ ಬಹಳಷ್ಟು ಜನರಿಗೆ ಅನ್ನಿಸೋದು, ಇಂಥವ್ರು ಯಾಕಪ್ಪ ಇನ್ನೂ ಬದುಕಿದ್ದಾರೆ ಅಂತ. ನಾವೆಲ್ಲರೂ ಹೀಗೆ ಅಂದುಕೊಂಡ್ರೆ Uttar Pradesh ಸಿಎಂ yogi adityanath ಇವರಿಗೆಲ್ಲ ಕಿರುಕುಳ ಕೊಡೋ ಪ್ರಯತ್ನ ಮಾಡಿದ್ರೆ ಯಮರಾಜ ಅಂತವರನ್ನ ಸ್ವಾಗತ ಮಾಡ್ತಾನೆ ಅನ್ನೋದನ್ನ ಹೇಳಿದ್ದಾರೆ. ಮತ್ತೊಂದು ಕಡೆ yogi adityanath ani podcast ಅಲ್ಲಿ ಮಾತಾಡಿದ್ದಾರೆ. ಅಲ್ಲಿ ಅವರು ಕೇಳಿದ ಪ್ರಶ್ನೆ ಎಲ್ಲರೂ ಮತ್ತೊಮ್ಮೆ yogi ಕಡೆಗೆ ತಿರುಗಿ ನೋಡೋ ಹಾಗೆ ಮಾಡಿದೆ. ಜೊತೆಗೆ ಎಲ್ಲರಿಗೂ ಸರಿ ಅನ್ನಿಸದೇನೂ ಇರಲ್ಲ. ಆ ವಿಡಿಯೋ ಈಗ ಫುಲ್ ವೈರಲ್ ಆಗ್ತಾ ಇದೆ. ಇನ್ನು yogi adityanath ಅವರ ಬಗ್ಗೆ ತುಂಬಾ ತಿಳಿದುಕೊಳ್ಳಬೇಕು ಅಂದುಕೊಂಡವರಿಗೆ ಈಗ yogi ಅವರ ಬಯೋಪಿಕ್ನ ಫಸ್ಟ್ ಲುಕ್ ಬಿಡುಗಡೆಯಾಗಿದೆ. ಈ ಮೂರು ವಿಷಯಗಳ ಬಗ್ಗೆ ಈ ಒಂದೇ